ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಒಂದತ್ರ ನಾಯಕರು ಹೇಳ್ತಾ ಇರ್ತಾರೆ, ದುಡ್ದಿದ್ದಕ್ಕೆ ಕೂಲಿಯನ್ನ ಕೊಡಬೇಕು, ದುಡ್ದಿದ್ದಕ್ಕೆ ಕೂಲಿ ಸಿಗಬೇಕು ಅಂತೇಳಿ. ದುಡ್ದಿದ್ದಕ್ಕೆ ಕೂಲಿನೇ ಸಿಕ್ಕಿಲ್ಲ ಅಂತಂದ್ರೆ ದುಡಿಮೆ ಮಾಡಿ ಏನು ಉಪಯೋಗ? ಇವತ್ತು ನನಗೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಮನೇಲಿ ಕುಟುಂಬ ಇದೆ, ಎಲ್ಲವನ್ನ ಬಿಟ್ಟು ಇವತ್ತು ಮಹಿಳೆ ಆದಂತಳು, ಗಂಡು ಮಕ್ಳು ರಾಜಕೀಯನೇ ಬೇರೆ, ಹೆಣ್ಮಕ್ಳು ರಾಜಕೀಯನೇ ಬೇರೆ. ಇವತ್ತು ಮಹಿಳಾ ಆದಂತಳು ಎಲ್ಲವನ್ನ ಬಿಟ್ಟು ಇವತ್ತು ರಾಜಕಾರಣ ಮಾಡಬೇಕು. ಮನೆ ಮಕ್ಕಳನ್ನ ಕುಟುಂಬವನ್ನ ನೋಡ್ಕೊಂಡು ನಾವು ರಾಜಕಾರಣ ಮಾಡಬೇಕು. ಬೆಳಗ್ಗೆ ನಾನು 4 ಗಂಟೆಗೆ ಇಲ್ಲಿ ಮಕ್ಕಳ ಎಕ್ಸಾಮ್ ಇದ್ದಾಗ 4 ಗಂಟೆಗೆ ಮನೆ ಬಿಟ್ಟರೆ ಮತ್ತೆ 4 ಗಂಟೆಗೆ ನಾನು ವಾಪಸ್ ಬರ್ತಿದ್ದೆ ಬೆಂಗಳೂರಿಗೆ. ನನ್ನ ಬೆಳಗಿನ ಜಾವ 4 ಗಂಟೆಗೆ ಮನೆ ಬರ್ತಿದ್ದೆ. ನನ್ನ 2 ಸರಿ ಅಪಘಾತವೂ ಕೂಡ ಆಗಿದೆ. ಯಾಕಾಗಿದೆ? ನನ್ನ ಪ್ರೈವೇಟ್ ಕೆಲ್ಸಕ್ಕಲ್ವಲ್ಲ, ರಾಜಕೀಯ ಕ್ಷೇತ್ರದಲ್ಲೇ ನನಗೆ ಅಪಘಾತ ಆಗಂಥದ್ದು. ಇಂಥ ನಮ್ಮ ಜೀವವನ್ನ ಪಣಕ್ಕಿಟ್ಟು ಕೂಡ ಇವತ್ತು ಸಂಘಟನೆ ಮಾಡಿಕೊಂಡು ನಮ್ಮ ಕೈಯಲ್ಲಿರುವಂಥ ಎಲ್ಲ ಒಂದು ಆರ್ಥಿಕತೆಯಿಂದ ನಮ್ಮ ಎಲ್ಲ ಕೈಯಲ್ಲಿ ಖರ್ಚು ಮಾಡಿಕೊಂಡು ನಾವು ಓಡಾಡಿ ಇವತ್ತು ಎಲ್ಲೋ ಒಂದತ್ರ ಕೊನೆಯ ಹಂತದಲ್ಲಿ ಇವತ್ತು ಪಾರ್ಲಿಮೆಂಟ್ ಇನ್ನೇನು ಕೊನೆಯ ಹಂತದಲ್ಲಿ ಟಿಕೆಟ್ ಅನೌನ್ಸ್ಮೆಂಟ್ ಬಂದಾಗ ಇವತ್ತು ಕೈ ಬಿಟ್ಟಂಥದ್ದು ನನಗೆ ಬಹಳ ನೋವು ಉಂಟಾಗಿದೆ. ಇವತ್ತು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ಇವತ್ತು ಅಸಮಾಧಾನ ಆಗಿದೆ. ಇವತ್ತು ಸಮರ್ಥನಲ್ಲ ಹಾಗಾದ್ರೆ Veena Kashyappanavar ಪಾರ್ಲಿಮೆಂಟ್ ಇವತ್ತು ಸಂಸದರಾಗೋದಕ್ಕೆ ಸಮರ್ಥನಲ್ಲ ಅನ್ನುವಂಥ ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ನನ್ನ ಜಿಲ್ಲೆಯ ಜನರು ಮುಂದಿನ ದಿನಮಾನದಲ್ಲಿ ಉತ್ತರವನ್ನ ನೀಡ್ತಾರೆ ಅಂತ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.